RSS ಅನ್ನೋದು ನಮ್ದು ವೀಕ್ನೆಸ್ ಅಲ್ಲ, ನಮ್ದೊಂದು ಶಕ್ತಿ. RSS ಇರಲೇಬೇಕು.
ನಮ್ಮ ದೇಶಕ್ಕೆ RSS ಬೇಕಾಗಿದೆ, ಕೆಲಸ ಮಾಡಿದ್ದಾರೆ, ಇವತ್ತಿಗೂ ಬೇಕು, ಮುಂದಕ್ಕೂ ಬೇಕು.
ಅವ್ರು ಅನ್ಕೊಂಡಿರೋ RSS ಬೇರೆ, ನಮಗೆ ಗೊತ್ತಿರೋ RSS ಬೇರೆ. ಅದನ್ನು ಬ್ಯಾನ್ ಮಾಡಿದ್ರೆ ಒಂದು ದೇಶಕ್ಕೆ ದೊಡ್ಡ ಆತಂಕ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಎಲ್ಲೋ ಒಂದು ಕಡೆ ಏನೋ ಒಂದು ಪ್ರಾಬ್ಲಮ್ ಆಯಿತು ಅಂದರೆ ಯಾವ ಗೌರ್ಮೆಂಟ್ ಸರ್ವೆಂಟ್ಗಳು ಯಾರು ಹೋಗಿ ಕೆಲಸ ಮಾಡೋದಿಲ್ಲ, ಫಸ್ಟ್ ಹೋಗೋದೇ ಇಲ್ಲಿ RSS.
2-3 ಸರಿ ಅವ್ರಿಗೆ ಬ್ಯಾನ್ ಮಾಡಿದ್ವಿ. ಆ ಬ್ಯಾನ್ ಅನ್ನ ನಾವು ಲಿಫ್ಟ್ ಮಾಡಿದ್ದೆ, ತೆರವುಗೊಳಿಸಿದ್ದೆ, ತಪ್ಪಾಯ್ತು ನಮ್ಮಿಂದ.
ಎಲ್ಲ ರೀತಿಯಲ್ಲೂ ನಾನೊಬ್ಬ ಸರ್ವಜ್ಞ ಅಂತ ಮಾತಾಡೋರಿಗೆ ಏನು ಹೇಳೋಕ್ಕಾಗತ್ತೆ ಹೇಳಿ? ತನ್ನ ಇತಿಮಿತಿ ಬಿಟ್ಟು ಮಾತಾಡೋರ್ರಿ, ಅವ್ರ ಬಗ್ಗೆ ಮಾತಾಡೋದೇ ಬೇಡ, ಬಿಟ್ಬಿಡಿ.
RSS ಇರೋದಕ್ಕೆ ಇವತ್ತು ದೇಶ ಇರೋದು. ಸೊ ಹಾಗಾಗಿ ಯಾವ ಮಗ ಬಂದರೂ RSSನ ಬ್ಯಾನ್ ಮಾಡೋಕ್ಕಾಗಲ್ಲ.
ಇವ್ರು ಯಾರೋ ಒಬ್ಬೊಬ್ರಂಗೆ ಕೂಗಾಡ್ಬೋದ್ರಿ ಇಲ್ಲಿ, ಹೌದಾ? ಇಲ್ಲಿ ಯಾರೋ ಲೋಕಲ್ ಕೂಗಾಡ್ಬೋದು, RSSನ ಏನು ಮಾಡೋಕ್ಕಾಗೋದಿಲ್ಲ.
RSS ban ಮಾಡೋಕೆ ಇವ್ರ ಕೈಲಿ ಆಗೋದಿಲ್ಲ ಬಿಡಿ. ಆವಾಗ ಇಂದಿರಾ ಗಾಂಧಿ ಸಂಪೂರ್ಣ ಅವರು 300 ಚಿಲ್ಲರೆ ಗೆದ್ದಾಗಲೇ ಅವರು RSSನ ಬ್ಯಾನ್ ಮಾಡೋಕ್ಕಾಗಿಲ್ಲ. ಇವ್ರು ಏನು ಮಾಡ್ತಾರೆ, ನಿನ್ನೆ ಮೊನ್ನೆ ಬಂದವರು.
RSS ಇಲ್ಲ ಅಂದ್ರೆ ಇವತ್ತು ಎಲ್ಲ ವಕ್ಫ್ ಬೋರ್ಡ್ ಹೆಂಗ್ ಕಬಳಿಸ್ತಾ ಇದ್ರು, ನಮ್ಮ ಮನೆಗಳು ಅವರು ಹಂಗೆ ಕಬಳಿಸ್ತಾ ಇದ್ರು.
ಸರ್, ಮುಸ್ಲಿಮ್ಸು ಇವಾಗ ತುಂಬಾ ಹುಷಾರಾಗಿದ್ದಾರೆ ಸರ್. ಮೊದಲ ಥರ ಕಾಂಗ್ರೆಸ್ಗಳ ಅವರು ಗೋಟುಗಳಲ್ಲ, ಅವರು ಕುರಿಗಳಲ್ಲ ಇವಾಗ.
ಅಂತ RSSನ ಬ್ಯಾನ್ ಮಾಡೋಕ್ಕಾಗಲ್ಲ,
100% ಆಗಲ್ಲ ಸರ್. ಅವ್ರ ತಂದೆಯಿಂದನೇ ಆಗಲಿಲ್ಲ ಸರ್. ಮತ್ತೆ ಪಾಪ ಇವರು ಅವ್ರ ಮಗ ಅವರು ಪಾಕಿಸ್ತಾನ ಅಂತ ಹೇಳಿದ್ರು, ಆವತ್ತೇ ಏನೂ ಮಾಡೋಕ್ಕಾಗಲಿಲ್ಲ. ಅವ್ರು ಕಾಂಗ್ರೆಸ್ ಅವರು ಅಂತ ಹೇಳ್ಕೊತಾರೆ. ಇವಾಗ ಅವರು ಜೈ ಪಾಕಿಸ್ತಾನ ಅಂದಾಗ ನಮ್ಗೆ ಅವರ ವಿರುದ್ಧ ತಾನೇ ಮಾತಾಡ್ತಾ ಇದ್ದಾರೆ, ಅವರವರೇ ಮಾತಾಡಿದ್ದಾರೆ. ಆವಾಗಲಿಂದ ಇತ್ತವರೆಗೂ ಇನ್ನೂ 4-5 ವರ್ಷ 3 ವರ್ಷ ಆಗಿರ್ಬೋದು ಹೇಳಿ, ಅದಕ್ಕೇನು ಆ್ಯಕ್ಷನ್ನೂ ತೊಗೊಂಡಿಲ್ಲ. RSS ban ಮಾಡೋದು ಏನಿದೆ ಅದರಲ್ಲಿ? ಮೊದಲೇ ರಾಷ್ಟ್ರೀಯ ಸೇವಾ ಸಂಘ ಅದು.